ನೀರೊಳಗಿನ ಶೋಧ ಕಾರ್ಯಾಚರಣೆಗೆ ಮನುಷ್ಯರು ಡೈವ್ ಮಾಡೋ ಅಗತ್ಯ ಇಲ್ಲ. ಬಂದಿದೆ ನೋಡಿ Deep Tracker remote operated vehicle. ಯಾರು ಈ ರೋಬೋಟ್ ಅನ್ನ ಪರಿಚಯಿಸಿದ್ದಾರೆ? ಇದರಿಂದಾಗುವ ಲಾಭಗಳೇನು? ತಿಳಿಯೋಣ ಬನ್ನಿ. ನೀರೊಳಗಿನ ರಕ್ಷಣಾ ಮತ್ತು ಶೋಧ ಕಾರ್ಯಾಚರಣೆಗಳನ್ನು ಇನ್ನಷ್ಟು ಸುಲಭ ಮತ್ತು ಹೈಟೆಕ್ ಮಾಡುವತ್ತ ಒಂದು ಹೊಸ ಪ್ರಮುಖ ಹೆಜ್ಜೆ ಇಡಲಾಗಿದೆ. ಅಹಮದಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಅಂದ್ರೆ AMC ನೀರಿನ ಅಡಿಯಲ್ಲಿ 200 ಮೀಟರ್ಗಳವರೆಗೆ ಹುಡುಕಬಹುದಾದ ರೋಬೋಟಿಕ್ ಸಾಧನವನ್ನ ಪರಿಚಯಿಸಿದೆ. ಈ ಸಾಧನದ ಹೆಸರು Deep Tracker remote operated vehicle. ಈ ರೋಬೋಟ್ ಅನ್ನು ನದಿಗಳು ಅಥವಾ ಕಾಲುವೆಗಳಲ್ಲಿ ಬಿದ್ದ ವಸ್ತುಗಳನ್ನು ಹುಡುಕಲು, ಮುಳುಗಿದ ದೇಹಗಳನ್ನು ಹುಡುಕಿ ತೆಗೆಯಲು ಹಾಗೂ ಅಪರಾಧ ಪ್ರಕರಣಗಳಲ್ಲಿ ನೀರಿನಲ್ಲಿ ಎಸೆಯಲ್ಪಟ್ಟ ಶಸ್ತ್ರಾಸ್ತ್ರಗಳು ಅಥವಾ ಪುರಾವೆಗಳನ್ನು ಹುಡುಕಲು ಬಳಸಬಹುದು. ರೋಬೋಟ್ನ ವಿಶೇಷತೆಗಳು. ಈ ರೋಬೋಟ್ನ ವಿಶೇಷತೆಗಳ ಬಗ್ಗೆ ಹೇಳುವುದಾದರೆ, ಈ ರೋಬೋಟ್ ಕ್ಯಾಮೆರಾ ಮತ್ತು ಯಾಂತ್ರಿಕ ಗ್ರ್ಯಾಬರ್ನೊಂದಿಗೆ ಸಜ್ಜುಗೊಂಡಿದೆ. ಇದನ್ನು ದೂರದಿಂದಲೇ ನಿಯಂತ್ರಿಸಬಹುದು. ಕಡಿಮೆ ಬೆಳಕಿರುವ ಪ್ರದೇಶ ಅಥವಾ ಕಡಿಮೆ ಗೋಚರತೆಯಲ್ಲೂ ಕೆಲಸ ಮಾಡಬಲ್ಲದು. ಅಲ್ಲದೆ 100 ಕೆಜಿವರೆಗಿನ ತೂಕದ ವಸ್ತುಗಳನ್ನು ಎತ್ತಿ ಹೊರತೆಗೆಯಬಲ್ಲದು. ಇಲ್ಲಿಯವರೆಗೆ ಅಗ್ನಿಶಾಮಕ ದಳದ ಬಳಿ ಇಂತಹ ಯಾವುದೇ ಉಪಕರಣಗಳು ಇರಲಿಲ್ಲ. ಆದ್ದರಿಂದ ಹಲವು ಬಾರಿ ಡೈವರ್ಗಳು ಅಥವಾ ಅಗ್ನಿಶಾಮಕ ದಳದವರು ಅಪಾಯಕಾರಿ ಸಂದರ್ಭಗಳಲ್ಲಿ ತಾವೇ ಸ್ವತಃ ನೀರಿಗೆ ಇಳಿದು ಹುಡುಕಾಟ ನಡೆಸಬೇಕಾಗಿತ್ತು. ಈ ರೋಬೋಟ್ನ ಸಹಾಯದಿಂದ ಈಗ ಅಂತಹ ಕಾರ್ಯಾಚರಣೆಗಳಲ್ಲಿ ವೇಗ ಮತ್ತು ಸುರಕ್ಷತೆ ಎರಡನ್ನೂ ಖಚಿತಪಡಿಸಿಕೊಳ್ಳಬಹುದು.